जय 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 भीम! बोलो अंबेडकर महाराज की! बोलो अंबेडकर महाराज की! बोलो हजरत टीपू सुल्तान के! बोलो हजरत टीपू सुल्तान के! जय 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 भीम! जय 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 भीम! जय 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 ಭೀಮ್! बोलो भारत भीम सेना के! बोलो भारत भीम सेना के! जस्टिस। ಬರ್ಬೇಕಪ್ಪ, ಬರ್ಬೇಕು!
ದಲಿತರು ಯಾರು ಹುಲಿಗಳಲ್ಲ, ದಲಿತರು ಯಾರು ಹುಲಿಗಳಲ್ಲ. ಏನು ಭಾರತ ಭೀಮ್ ಸೇನೆ ಇಡೀ ರಾಜ್ಯ ವಿಧಾನಸೌಧ ಮುಂಭಾಗ ತಮಟೆ ಚಳವಳಿಯನ್ನು ಮಾಡಬೇಕಾಗ್ತದೆ. ಇವತ್ತು ಎಷ್ಟೋ ಹೆಣ್ಮಕ್ಳುಗಳನ್ನ ಅತ್ಯಾಚಾರ ಮಾಡಿ, ಎಷ್ಟೋ ದಲಿತರ ಆಸ್ತಿಗಳನ್ನ ಕಬಳಿಸಿ ಎಲ್ರಿಗೂ ಬೀದಿಗೆ ತಂದು ನಿಲ್ಲಿಸುವಂತ ಕೆಲಸ ಆಗಿದೆ. ಯಾವುದೇ ಹೆಣ್ಮಕ್ಳಾಗಲಿ ರಾಜ್ಯದಲ್ಲಿ ನಮ್ಮ ಮನೆಯ ಹೆಣ್ಮಕ್ಳ ಸೆರಗಿಗೆ ಕೈ ಹಾಕಿದ್ರೆ ನಾವಂತೂ ಸುಮ್ಮನೆ ಕೂತ್ಕೊಳ್ಳಲ್ಲ. ಇವತ್ತು ನಾವೆಲ್ಲ ನೋಡ್ಬೇಕಾಗ್ತದೆ, ಇಡೀ ರಾಜ್ಯದಲ್ಲೂ ಅತಿ ಹೆಚ್ಚು ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ ನಡೀತಾ ಇದೆ. ಯಾಕೆ ರಾಜ್ಯ ಸರ್ಕಾರ ಕಣ್ಣಿಗೆ ಬಟ್ಟೆ ಕಟ್ಟಿಬಿಟ್ಟಿದೆ ನನಗೊಂದು ಗೊತ್ತಿಲ್ಲ. ನಾವು ದಯವಿಟ್ಟು ರಾಜ್ಯ ಸರ್ಕಾರ ಏನ್ ಆದೇಶ ಮಾಡಿದಿರಿ, ಇದು ಕಾನೂನು ರೀತಿ ಆಗ್ಲಿ ಅಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ 24 ಕಿಲೋಮೀಟರ್ ತಾವು ತಮ್ಮ ಒಂದು ಎರಡು ಮಾತುಗಳನ್ನು ಯಾವ ರೀತಿ ಸರ್ಕಾರಕ್ಕೆ ನೀವು ಮನವಿ ಮಾಡ್ತೀರಿ ಅಂತ ಹೇಳಿ ಒಂದ್ ಎರಡು ಮಾತು ನಮ್ಮ ಇಡೀ ಭಾರತ ಪಿಂಚಣಿ ಮತ್ತೆ ಪತ್ರಿಕಾ ಮಾಧ್ಯಮದ ಮುಂದೆ ತಾವು ಹೇಳ್ಬಿಟ್ರೆ ನಮ್ಗೆ ಒಂದು ಧೈರ್ಯ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ಈ ಒಂದು ಪ್ರಕರಣದ ಬಗ್ಗೆ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೀರಾ, ಅದನ್ನು ನಾವು ಸರ್ಕಾರಕ್ಕೆ ಕೂಡಲೇ ಕಳಿಸ್ಕೊಡ್ತೀವಿ, ನಾಳೆನೇ ನಾನು ಕಳಿಸ್ಕೊಡ್ತೀನಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸೌಜನ್ಯಳ ಸಾವಿಗೆ ನ್ಯಾಯ ಕೊಡಬೇಕು ಮತ್ತು ಹಲವಾರು ಹೆಣ್ಣು ಮಕ್ಕಳ ಸಾವಿಗೆ ತನಿಖೆ ಆಗಬೇಕು ಮತ್ತು ಎಸ್ಐಟಿ ತನಿಖೆಯ ಪಾರದರ್ಶಕವಾಗಿ ಯಾರ ಒತ್ತಡ ಇಲ್ಲದೆ ನಡೆಯಬೇಕು ಎಂದು ನಮ್ಮ ಸಂಘಟನೆ ಆಗ್ರಹಿಸುತ್ತಿದೆ. ತನಿಖೆಯಲ್ಲಿ ಬೇರೆ ರೀತಿ ತನಿಖೆ ನಡೆದರೆ ನಮ್ಮ ಸಂಘಟನೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ವಿಧಾನಸೌಧದವರೆಗೂ ಅರಬೆತ್ತಲೆ ಮೆರವಣಿಗೆ ಮಾಡಬೇಕು ಅಂತ ತಮ್ಮಲ್ಲಿ ಎಚ್ಚರಿಸುತ್ತಿದ್ದೇವೆ. ದಯವಿಟ್ಟು ಇದು ರಾಜ್ಯ ಸರ್ಕಾರಕ್ಕೆ.